ಗಿಲ್ಲಿ ಇದ್ರಲ್ಲಿ ಆಗಲ್ಲ ಗಿಲ್ಲಿ, ಬಟ್ಟೆನೇ ಇದಾಗುತ್ತೆ. ಬಟ್ಟೆನ ನೋಡು, ಕಪ್ ಕಪ್ ಹಿಡಿತದೆ.
ಹೋಗೋ ಹೋಗ, ಏನೋ ಕೇಳ್ತಾ ತಗೊಂಬೋಗು. ಅಟ್ಲೀಸ್ಟ್ ಅದನ್ನಾರು ಮಾಡೋ, ಮಾಡ್ತಾ ಇದಾರಲ್ಲ ಕ್ಲೀನು.
ಅದನ್ನಾದ್ರೂ ಮಾಡು ಅಂದ್ರೆ ಇನ್ನೇನು ಮಾಡ್ಲಿಲ್ವ ನಾನು?
ಮಾಡೋಗು.
ಅದನ್ನು ಮಾಡು ಅನ್ಬೇಕು, ಅದನ್ನಾದ್ರೂ ಮಾಡು ಅನ್ಬಾರ್ದು ಕಣ.
ಆಯ್ತು, ಅದನ್ನು ಮಾಡು ಹೋಗು.
ಹಾ, ಹಂಗೆ ಹೇಳು. ಕ್ಲೀನ್ ಎಲ್ಲ ಮಾಡ್ಸಿದಂತ ಮಾಡ್ಸಿದಂತ.
ಅಲ್ಲಿ ಬ್ಲ್ಯಾಕ್ ಕಲರ್ ದಾರ ಕಟ್ಟಿದ ನೋಡು.
ನೋಡು, ಅಲ್ಲಿ ಕೆಳಗಡೆಯಿಂದ ಅನ್ನ ಎಲ್ಲ ಬೀಳತ್ತೆ. ಅದಕ್ಕೆ ಫಸ್ಟ್ ಟೇಬಲ್ ಕ್ಲೀನ್ ಮಾಡಿ ಆಮೇಲೆ ಕಸ ಗುಡಿಸ್ಬೇಕು.
ಫಸ್ಟ್
ಏ, ಆಯ್ತು.
ಇಲ್ಲ ನೀವು.
ಅದೇ ಅದೇ ಆ ಕಡೆ ಬರ್ರಿ.
ನೀನೇ ಕೆಳಗಡೆ ಎಳ್ಕೊಂಡಲ್ಲ.
ಪಾತ್ರೆ ಗೆಳ್ಕೊ, ಪಾತ್ರೆ ಗೆಳ್ಕೊ.
ಓ, ಈ ಪಾತ್ರೆ ಕ್ಲೀನ್ ಮಾಡೋದು ಎಳ್ಕೋಕೆ ಇರೋದು ಇದು.
ಏ, ಅದು ಇದು ಫ್ಲವರ್.
ಆಮೇಲೆ ವಾಶ್.
ಯಜಮಾನ ನೀನು ಹಿಂಗಾಡ್ತಾ ಇದೆಯಲ್ಲ. ಹ್ಮ್
ಒಂದು ವಾರಕ್ಕೆ ಯಜಮಾನನೇ ಈಗ.
ಹ್ಞೂ, ಯಜಮಾನ ಹಂಗನ್ಬಿಟ್ಟು ಯಜಮಾನ ಏನು ಬೇಕಾದ್ರೆ ಮಾಡ್ಬೋದು ಅಂದ್ಬಿಟ್ಟು ಮನೆನೇ ಮಾರ್ಬಿಟ್ಟಿಯ, ಸರಿಯಾ?
ಒಂದ್ ಕಡೆಯಿಂದ ಎಳ್ಕೊ ಗಿಲ್ಲಿ.
ಏ, ಎಳ್ಕತ್ತವನು ಇರೋ ಒಂದು ನಿಮಿಷ.
ಇಲ್ಲಿ ಕೂರೋದ್ ನೀನೇ ನೋಡಿ, ಹೆಂಗ್ ಗಲೀಜ್ ಮಾಡಿದ್ಯಾ.
ಇವನೇ ಕುತ್ಕೊಳ್ಳೋದಿಲ್ಲ.